ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಮೂವತ್ತೆರಡು ಸೈಜಿನ ಬ್ಲೌಸ್ ಪೇಪರ್ ಕಟ್ಟಿಂಗ್ ಉಪಯೋಗಿಸಿ ಕಟ್ ಮಾಡೋದು ಹೇಗೆಂದು ತೋರಿಸಿಕೊಡ್ತೇನೆ. ನೋಡಿ, ನಾನು ಇದು ನನ್ನ ಮೂವತ್ತೆರಡು ಸೈಜು ಕಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪೇಪರು. ನೋಡಿ, ಇದು ಮೊದಲು ಡಬಲ್ ಫೋಲ್ಡ್ ಮಾಡಿಕೊಂಡು ಹಿಂಭಾಗ ಮೊದಲು ಕಟ್ ಮಾಡ್ತೀನಿ. ನೋಡಿ, ಹಿಂಭಾಗದ್ದು ಏನು ಫೋಲ್ಡಿಂಗ್ ಸೈಡ್ ಇದೆಯಲ್ಲ ಆ ಕಡೆ ಕುತ್ತಿಗೆ ಭಾಗ ಬರುವಾಗೆ ಇಟ್ಕೋಬೇಕು. ಓಪನ್ ಸೈಡು ನೋಡಿ, ಓಪನ್ ಸೈಡು ತೋಳಿನ ಇದು ಬರುತ್ತಲ್ಲ, ಏನು ನಮ್ಮದು ಬಗಲಿನ ಭಾಗ ಆ ಕಡೆ ಬರುವಂಗೆ ಇಟ್ಕೊಂಡು ನಾನು ಪಿನಪ್ ಮಾಡಿಕೊಂಡು ಚಾಕಿಂದ ಗುರ್ತ ಹಾಕ್ಕೊಳ್ತೀನಿ ಸುತ್ತಲೂ. ನೋಡಿ, ಪಿನಪ್ ಮಾಡ್ಕೊತೀನಿ ಫಸ್ಟೆಲ್ಲ, ಇಲ್ಲ ಆ ಕಡೆ ಈ ಕಡೆ ಜಾರು ಹೋಗುತ್ತಲ್ಲ, ಹಿಂಗೆ ಚಾಕಿಂದ ಗುರ್ತ ಮಾಡ್ಕೊತೀನಿ. ನೀಟಾಗಿ ಗುರ್ತ ಮಾಡಿಕೊಂಡು ಪಿನ್ಗಳನ್ನು ತೆಕ್ಕೊಂಡು ಅದು ಪೇಪರು ತೆಗೆದಿಟ್ಕೊಂಡು ಏನು ಗುರ್ತ ಮಾಡಿದ್ದೀನಲ್ಲ ಅಲ್ಲಿ ಕಟ್ ಮಾಡಿ ಬಟ್ಟೆ ತೆಕ್ಕೋತೀನಿ. ನೋಡಿ, ಹೀಗೆ ಗುರ್ತ ಹಾಕದಲ್ಲಿ ಇದು ಸೇಮ್ ಕಲರ್ ಚಾಕ್ ಆಗಿಬಿಟ್ಟಿದೆ, ಹಾಗಾಗಿ ಸರಿ ಕಾಣಿಸೋದಿಲ್ಲ, ಸಾರಿ. ನೋಡಿ, ಹಿಂಭಾಗ ಕಟ್ ಮಾಡಿ ತೆಗೆದೆ, ಹೀಗೆ ಓಪನ್ ಮಾಡ್ದೆ ಈಗ ಬರುತ್ತೆ ರೌಂಡ್ ನೆಕ್ಕು. ಈಗ ಮುಂಭಾಗನೂ ಹೀಗೆ ನೋಡಿ ಮಡಚಿಟ್ಕೊಂಡು ಪಿನಪ್ ಮಾಡ್ಕೋತೀನಿ. ಇದು ಮುಂಭಾಗ ಎರಡು ಪಾರ್ಟ್ ಬರುತ್ತಲ್ಲ, ಅದು ಸಪ್ರೇಟ್ ಸಪ್ರೇಟಿಗೆ ಇಟ್ಟು ಕಟ್ ಮಾಡ್ಕೋತೀನಿ. ನೋಡಿ, ಗುರ್ತಾ ಇದ್ದಲ್ಲಿ ಕಟ್ ಮಾಡ್ತೀನಿ. ಒಂದು ಭಾಗ ಆಯಿತು. ಇನ್ನೊಂದು ಭಾಗ ನಾವು ಹುಷಾರಿ ಮೇಲೆ ಕಟ್ ಮಾಡಬೇಕು. ಪೇಪರು ಮೊದಲು ಹೇಗಿಟ್ಕೊಂಡಿದ್ನಲ್ಲ ವೈಟ್ ಸೈಡ್ ಮೇಲೆ ಬರಲಿ, ಈಗ ಬ್ಲ್ಯಾಕ್ ಸೈಡು ಮೇಲೆ ಬರಬೇಕು, ಅಂದರೆ ಉಲ್ಟಾ ಸೈಡ್ ಇಟ್ಕೊಂಡು ಕಟ್ ಮಾಡಬೇಕು. ನೋಡಿ, ಇದು ಪಿನ್ನಪ್ ಮಾಡಿಕೊಂಡು ನೀಟಾಗಿ ಗುರ್ತು ಹಾಕ್ಕೊಂಡು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಹೀಗೆ ನಿಧಾನವಾಗಿ ಏನು ಮಾರ್ಕ್ ಹಾಕ್ಕೊಂಡಿದ್ದೀವಲ್ಲ ಅಲ್ಲಿ ಕಟ್ ಮಾಡಿ ತೆಕ್ಕೋಬೇಕು. ನೋಡಿ, ಕರ್ವಿಂಗ್ ಬಂದಲ್ಲಿ ಹುಷಾರಿ ಮೇಲೆ ಕಟ್ ಮಾಡಬೇಕು. ನೋಡಿ, ಈಗ ಬಂತು ನೋಡಿ, ಎರಡು ಪೀಸ್ ಬರುತ್ತಲ್ಲ ಮುಂಭಾಗ, ಕಾಜಿನ ಪಟ್ಟಿ ಹುಕ್ ಹಾಕಲಿಕ್ಕೆ ಅಂತ ಇರುತ್ತಲ್ಲ, ಹಾಗಾಗಿ ಈಗ ನಾನು ಹಿಂಭಾಗಕ್ಕೆ ಪಟ್ಟಿ ಕೊಡಲಿಕ್ಕೆ ಎರಡೂವರೆ ಇಂಚಿಂದು ಒಂದು ಸ್ಟ್ರಿಪ್ಸು ಕಟ್ ಮಾಡಿ ತೆಕ್ಕೋತೀನಿ. ನೋಡಿ, ಅದು ಅಳತೆ ತೊಗೊಂಡು ಗೆರೆ ಎಳ್ಕೊಂಡು ಕಟ್ ಮಾಡಿ ತೆಕ್ಕೊಳ್ತೀನಿ. ಎರಡೂವರೆ ಇಂಚಿಂದ ಅಗಲದ ಪಟ್ಟಿ ಕಟ್ ಮಾಡಿ ತೆಕ್ಕೊಂಡಿದ್ದಾಯಿತು ನೋಡಿ. ಹೀಗೆ ಆಮೇಲೆ ಜಾಯಿಂಟ್ ಮಾಡಬೇಕದು. ಈಗ ಮುಂಭಾಗದ್ದೇನು ಕ್ರಾಸ್ ಪಿ ಪಟ್ಟಿ ಇದೆಯಲ್ಲ ಅದ್ರ ಕಟ್ ಮಾಡಿ ತೆಕ್ಕೊಳ್ತೀನಿ. ಟೋಟಲ್ ನಾಲ್ಕು ಪೀಸ್ ಬೇಕು ಮೇನ್ ಫ್ಯಾಬ್ರಿಕ್ಕು. ಆಮೇಲೆ ಅದು ಸ್ವಲ್ಪ ದಪ್ಪ ಆಗಲಿ ಅಂತ ನಾನು ಇನ್ಸೈಡು ಬೇರೆ ಒಂದು ಯಾವುದಾದ್ರೂ ವೇಸ್ಟ್ ಬಟ್ಟೆ ಇದ್ದಿದ್ದು ತಗೊಂಡು ಕೂಡಿಸಿ ಜಾಯಿಂಟ್ ಮಾಡಿಕೊಂಡು ಅಂದರೆ ಒಂದೊಂದು ಸೈಡು ಮೂರು ಪಟ್ಟಿ ಬರುತ್ತೆ, ಹಾಗೆ ಮಾಡ್ಕೊಂಡು ಹೊಲಿತೀನಿ ನೋಡಿ. ಇದ್ರೂ ಹಾಗೆ ಒಂದು ಸರಿ ಸ್ಟ್ರೇಟ್ ಇಟ್ಕೊಂಡ್ರೆ ಇನ್ನೊಂದು ಸರಿ ಉಲ್ಟಾ ಮಖ ಇಟ್ಕೊಂಡು ಕಟ್ ಮಾಡಿ ತೆಕ್ಕೋಬೇಕು. ಟೋಟಲ್ಲು ನಾಲ್ಕು ಪೀಸು, ಎರಡು ಕಡೆ ಮುಂಭಾಗದ ಎರಡು ಪೀಸಿಗೆ ಎರಡೆರಡು, ಹಿಂಭಾಗಕ್ಕೆ ಮುಂಭಾಗಕ್ಕೆ ಅಂತ ಟೋಟಲ್ ನಾಲ್ಕು ಪೀಸು ನೋಡಿ. ಎಲ್ಲ ಕಟ್ ಮಾಡಿ ತೆಕ್ಕೊಂಡೆ, ಹೀಗೆ ಬರುತ್ತೆ ಪಟ್ಟಿ. ಈಗ ನಾನು ತೋಳು ಕಟ್ ಮಾಡಲಿಕ್ಕೆ ಇದು ಕೆಳಗೆ ಇದು ಕಾಟನ್ ಬಟ್ಟೆ ಆಗಿದ್ದಕ್ಕೆ ಮಡಚಿ ಹೊಲಿಬೇಕಲ್ಲ, ಅಲ್ಲಿ ಒಂದೂವರೆ ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ ಕೆಳಗಡೆ. ಆಮೇಲೆ ಮಡಚಿ ಕೈ ಸೂಜಿಯಿಂದ ಹೆಮ್ಮಿಂಗ್ ಮಾಡಬೇಕಾಗುತ್ತಲ್ಲ, ಅದಕ್ಕೆ ಮೊದಲೇ ಗುರ್ತು ಹಾಕಿ ಗೆರೆ ಎಳೆದಿಟ್ಕೋತೀನಿ. ಆಮೇಲೆ ಇದು ಪೇಪರ್ ಕಟ್ಟಿಂಗು ನಾನೇನು ಮಾಡಿಟ್ಕೊಂಡಿದ್ದೀನಲ್ಲ ತೋಳಿಂದು, ಅದ್ರ ಇಟ್ಕೊಂಡು ಸುತ್ತಲೂ ಗುರ್ತು ಹಾಕ್ಕೊಳ್ತೀನಿ ನೋಡಿ, ಮಾರ್ಕ್ ಹಾಕ್ಕೊಳ್ತೀನಿ. ಹಾಗೆ ಈ ಒಂದೂವರೆ ಇಂಚಿನ ಪಟ್ಟಿ ಇದೆಯಲ್ಲ ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ತೊಗೋತೀನಿ. ಹೀಗೆ ಕ್ರಾಸಾಗಿ ಒಂದು ಲೈನ್ ಎಳ್ಕೊಂಡು ಅಲ್ಲಿಂದ ಕ ಫುಲ್ ತೋಳು ಕಟ್ ಮಾಡಿ ತೆಕ್ಕೊಳ್ತೀನಿ. ಅದು ಆಮೇಲೆ ನಾವು ಮೇಲೆ ಮಡಚಿದಾಗ ಇದು ಕರೆಕ್ಟ್ ಅಡ್ಜಸ್ಟ್ ಆಗುತ್ತೆ. ಆಮೇಲೆ ಹೆಚ್ಚಾಗಿದ್ದು ಕಟ್ ಮಾಡಿ ತೆಕ್ಕೊಳ್ಬೋದು ನಾವು ನೋಡಿ. ಈಗ ಅದು ತೋಳು ಸರಿ ಮಧ್ಯ ಮಡಚಿ ಮೇಲೆ ಒಂದು ನಾಚು ಮಾಡ್ಕೊಳ್ತೀನಿ, ಅಂದರೆ ಕಟ್ ಮಾಡಿ ಇಟ್ಕೊತೀನಿ ಗುರ್ತಕ್ಕೆ ಮಿಡ್ಲ್ ಪಾಯಿಂಟು. ಹಾಗೆ ಇದನ್ನೇ ಉಲ್ಟಾ ಇಟ್ಟು ಇನ್ನೊಂದು ತೋಳಿಂದು ಕಟ್ ಮಾಡ್ಕೊಳ್ತೀನಿ.
ನೋಡಿ, ಹೀಗೆ ಬರಬೇಕು ತೋಳು. ಈಗ ಕಾಜಿಗೆ ಮತ್ತು ಹುಕ್ಕಿಗೆ ಪಟ್ಟಿ ಬೇಕಲ್ಲ, ಅದು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಈಗ ಇಟ್ಟಿದ್ದು ಬಟ್ಟೆನಲ್ಲೇ ಕಟ್ ಮಾಡಿ. ನನಗೆ ಆ್ಯಕ್ಚುಲಿ ಎಂಬತ್ತು ಸೆಂಟಿಮೀಟ್ರು ಸಾಕು ಮೂವತ್ತೆರಡು ಇಂಚಿಗೆ. ಇದು ಒನ್ ಮೀಟ್ರು ಬಟ್ಟೆನೇ ಇತ್ತು, ಆಗ ನಾನು ಆರಾಮಾಗಿ ಅದು ಯೂಸ್ ಮಾಡಿದೆ. ಇಲ್ಲಾಂದರೆ ಎಂಬತ್ತು ಸೆಂಟಿಮೀಟ್ರಲ್ಲಿ ಆರಾಮಾಗಿ ಹೊಲ್ಕೋಬೋದು ನಾವು. ನೋಡಿ, ಇದು ಎರಡು ಕಾಲಿಗೆ ಎರಡೂವರೆ ಇಂಚಿನ ಒಂದು ಪಟ್ಟಿ ತೆಕ್ಕೊಂಡೆ, ಮೂರು ಇಂಚಿನ ಒಂದು ಪಟ್ಟಿ ತೆಕ್ಕೊಂಡು ಎರಡು ಪಟ್ಟಿ ತೆಕ್ಕೊಂಡೆ. ಕಾಜಿನ ಪಟ್ಟಿ ಆಮೇಲೆ ಹೀಗೆ ಮಡಚಿ ಹೊಲ್ಕೊಂಡ್ರೆ ಚಲೋ ದಪ್ಪ ಬರುತ್ತೆ. ಹಾಗಾಗಿ ನಾನು ಮೂರು ಇಂಚು ಇಟ್ಕೊಬಿಡ್ತೀನಿ. ಈಗ ಲಾಸ್ಟ್ ನೆಕ್ಕಿಗೆ ಪೈಪಿಂಗ್ ಕೊಡಲಿಕ್ಕೆ ಅಂತ ಒಂದೂವರೆ ಇಂಚಿಂದು ಕ್ರಾಸ್ ಪಟ್ಟಿ ತೆಕ್ಕೊಳ್ತೀನಿ. ನೋಡಿ, ಒಂದೂವರೆ ಇಂಚಿಗೆ ಗುರ್ತು ಹಾಕ್ಕೊಂಡು ಕ್ರಾಸ್ ಪಟ್ಟಿ ತೆಗೆದಿಟ್ಕೊಳ್ತೀನಿ. ಅದ್ರ ಸೈಡಿಗೆ ನಾನು ಯೂಸ್ ನಲವತ್ತೈದು ಆ್ಯಂಗಲಲ್ಲಿ ಕಟ್ ಮಾಡಿ ಇಟ್ಕೊತೀನಿ ಕ್ರಾಸ್. ನೋಡಿ, ಹೀಗೆ ಕ್ರಾಸ್ ಪೀಸ್ ಕಟ್ ಮಾಡಿ ತೆಕ್ಕೊಳ್ತೀನಿ. ಅದು ಅಂದಾಜಿಗೆ ಎಷ್ಟು ಅಂತ ಇದು, ಆಮೇಲೆ ಅದು ಜಾಯಿಂಟ್ ಮಾಡಿ ನೋಡಿ, ಹೆಚ್ಚಿಗೆ ಇದ್ದರೆ ಲಾಸ್ಟ್ ಕಟ್ ಮಾಡಿ ತೆಕ್ಕೊಳ್ಳಿಕ್ಕೆ ಬರ್ತದೆ. ಆಗ ಅದಕ್ಕೇನು ಅಂದಾಜಿಗೆ ಕಟ್ ಮಾಡಿ ಇಟ್ಕೊಳ್ಳೋದು. ನೋಡಿ, ನಲವತ್ತೈದು ಆ್ಯಂಗಲ್ಲಿಗೆ ಹೀಗೆ ಎಲ್ಲ ಸೈಡು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ. ನೋಡಿ, ಎಷ್ಟು ಬೇಗ ಎಲ್ಲ ಪೇಪರ್ ಕಟ್ಟಿಂಗು ಯೂಸ್ ಮಾಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಮುಂದಿನ ವಿಡಿಯೋದಲ್ಲಿ ಅದು ಹೊಲಿಯೋದು ಹೇಗಂತ ತೋರಿಸ್ತೇನೆ. ನೋಡಿ, ಹೀಗೆ ಇದೆಲ್ಲ ನೀಟಾಗಿ ಜೋಡಿಸಿಟ್ಕೊಂಡು ಆಮೇಲೆ ರೋಲ್ ಮಾಡಿ ಕಟ್ಟಿಟ್ಕೊಬಿಟ್ರೆ ಏನೂ ಪೀಸು ಮಿಸ್ ಆಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಹೊಲಿಯೋದು ಹೇಗೆ ಅಂತ ತೋರಿಸ್ತೇನೆ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್. ನೋಡಿ, ಹೀಗೆ ಕಟ್ಟಿಟ್ಕೋಬೇಕು.